ಸರ್, ಮೀಟರ್ ಕುಂದ್ರಿಸ್ಕೇಸಿ ಬಿಲ್ ಎತ್ತಿದ್ದಾರೆ, ಹಳೆ ನೆಲಕ್ಕೆ ಕುಂದ್ರಿಸ್ಕೇಸಿ ಎಲ್ಲೆಲ್ಲಿ ಮಾಡಿದಾರೆ ತನಿಖೆ ತೋರಿಸ್ರಿ ನನಗೆ.
ಲಿಂಗಸೂರು ಭಾಗದಲ್ಲಿ ಎಲ್ಲ ಸುತ್ತ 5 ತಾಲೂಕಿನಲ್ಲಿ ಭಾಳಷ್ಟು ಇದಾವೆ ಸರ್.
ಈಗ ನೀವು ಸರ್,
ಹಾ
ನಾವು 100 ಗ್ರಾಮಗಳಲ್ಲಿ ನಾವು ತೋರಿಸ್ತೀವಿ, ನೀವು 10 ಗ್ರಾಮಗಳಲ್ಲಿ ಕುಡಿಯುವ ನೀರು ಬರ್ತದೆ ಅಂತ ತೋರಿಸ್ಬಿಡ್ರಿ.
ಅಲ್ಲ ಸರ್, ನನಗೆ ನೀರ್ ಬೇಡ. ತನಿಖೆ ಮಾಡಿರೋದ್ರ ಬಗ್ಗೆ ನಿಖರವಾದ ಒಂದು ಊರಿನ ಹೆಸರು ಹೇಳ್ರಿ ನನಗೆ.
ನೀವು ಸರ್, ಒಂದ್ ನಿಮಿಷ, ಒಂದ್ ನಿಮಿಷ ಮಾತಾಡ್ಕಳಕ್ ಮಾತಾಡ್ಬೇಡಿ ನಿಮ್ಮಲ್ಲಿ.
ನಿಖರವಾಗಿ.
ಅಣ್ಣ ಅಣ್ಣ, ಒಂದ್ ನಿಮಿಷ.
ನಿಖರವಾಗಿ ಒಂದು ಊರು, ಈ ಊರಲ್ಲಿ ತನಿಖೆ ಮಾಡಿದೀವಿ ಥರ್ಡ್ ಪಾರ್ಟಿ ಕಡೆಯಿಂದ ಅಂತ.
ಎಲ್ಲಿ ಮಾಡಿದ್ರಿ ತನಿಖೆ ಸಿದ್ದಣ್ಣ?
ಯಾಕಂತಂದ್ರೆ ಇದು ಸೆಂಟ್ರಲ್ ಗೌರ್ಮೆಂಟದ್ದು, ಪ್ರತಿಯೊಂದು ಮನೆಗೆ ನೀರು ಕೊಡ್ಬೇಕು, ಶುದ್ಧ ನೀರು ಕೊಡ್ಬೇಕು. ಎಲ್ಲಿ ಕೊಡ್ತೀರಿ ಶುದ್ಧ ನೀರು? ಅದೇ ಹಳೆ ಅದಕ್ಕೆ ಪೈಪ್ ಲೈನ್ ಮೀಟರ್ ಜೋಡಿಸಿದ್ರೆ ಎಲ್ಲಿ ಕೊಡ್ತೀರ ಶುದ್ಧ ನೀರು? ಹಾ, ನೀರು ಬಿಟ್ಟು ಬಿಡ್ರಿ, ಅದೇ ನೆಲದಾಗ ನೀರು ಬಿಟ್ಬಿಡ್ರಿ, ನೀರು ಕುಡಿತೀವಿ.
ಸರ್, ಹಳೆ ಬೋರು, ಹಳೆ ಬೋರು, ಹಳೆ ಪೈಪು, ಹೊಸ ಹೊಸ ಬಿಲ್ಲು.
ಹಾ,
ಹಳೆ ಬೋರು, ಹಳೆ ಪೈಪು.
ಅಲ್ಲ ಸರ್, ಇದನ್ನ ಏನಪ್ಪ ಅಂತಾನೆ ಜೆಜೆಎಂ ಬಗ್ಗೆ ಸ್ಪೆಸಿಫಿಕ್ ಆಗಿ ನಾವು ಮನವಿ ಪತ್ರ ಕೊಡ್ತೀವಿ ಅಂತ ನಿಮ್ಗೆ ಗೊತ್ತಿದೆನಾ? ಗೊತ್ತಿದ್ದು ನೀವು ಅದನ್ನ ತರ್ಬೇಕಲ್ಲ ಸರ್, ಏನೇನು ಮಾಡಿದೀವಿ ಅನ್ನೋದ್ರ ಬಗ್ಗೆ ಇದುವರೆಗಾಗಿ ಏನಾಗಿದೆ? ಎಲ್ಲಾನು ಬಿಲ್ ಎತ್ಕೊಂಡು ತಿಂದ್ಬಿಟ್ಟಿದ್ದಾರೆ, ಸುಮಾರು ದುಡ್ಡು ಎತ್ಕೊಂಡು ತಿಂದ್ಬಿಟ್ಟಾರೆ.
ಸರ್, ನೀವು ತನಿಖೆ ಒಂದು ನಮ್ದೊಂದು ಸರ್, ನಾವು ಒಂದೇ ವಿಚಾರ, ನೀವು ತನಿಖೆ ಮಾಡಿವಂತ ನಿಮ್ಮ ಬಾಯಿಲಿಂದ ಬಂತಲ್ಲ, ನಾಳೆಲಿಂದ ಈಗ ಪ್ರತಿಯೊಂದು ತಾಲೂಕು ಹೋದ್ರೆ ತಾಲೂಕು ಅಧ್ಯಕ್ಷರ ನಂಬರ್ ಇರ್ತಾರ, ಅವ್ರನ್ನ ಜೊತೆ ಕೊಡ್ತಾರೆ ಒಂದು.
ಅದರಲ್ಲಿ ನೀವು ಶಾಮೀಲಿದ್ದೀರಿ.
ಅವ್ರು ಎಲ್ಲಿ ವ್ಯವಹಾರ ಆಗದ ಅವ್ರು ತೋರಿಸ್ಕೊಡ್ತಾರೆ, ನೀವು ಎಲ್ಲಿ ಕೆಲಸ ಆಗದ ಅವರು ತೋರಿಸ್ಕೊಡ್ತಾರೆ. ಪ್ರತಿಯೊಂದು ತಾಲೂಕು ಅಧ್ಯಕ್ಷರು ಬರ್ತಾರೆ. ಬೇಕಾ ನಮ್ಮ ತಾಲೂಕು ಅಧ್ಯಕ್ಷರ ನಂಬರ್ ತಗೋರಿ. ಅಲ್ಲಿ ಬಂದಾಗ ನಿಮ್ಮ ಅಧಿಕಾರ ಬಂದಾಗ ನಮ್ಮವ್ರು ಕಾಂಟ್ಯಾಕ್ಟ್ ಮಾಡಿ ಅಲ್ಲಿ ತೋರಿಸ್ಕೊಡ್ತಾರೆ.
ತಾವು ಸರ್, ತಾವು ಏನಂತ
ಎಕ್ಸಿಕ್ಯೂಟಿವ್ ಇಂಜಿನಿಯರ್
ಡಬಲ್ ಅವರು ತಾವು ಈ ಹಿಂದೆ ಇರೋರಿಗೆ ಎಲ್ಲ ಗಮನಕ್ಕಿದ್ರು ಹಿಂಗೆ.
RWS.